ಹಾಯ್ ಹಲೋ ನಮಸ್ಕಾರ ಗಾಯ್ಸ್, ನಾನು ಇವತ್ತು ಬಂದಿದ್ದೇನೆ. ನನ್ನ ಇವತ್ತು ಪಯಣ ಎಲ್ಲಿಗೆ ಅಂದರೆ ಶ್ರೀದೇವಿ ಅನ್ನಪೂರ್ಣೇಶ್ವರಿ ಅಮ್ಮನವರ ದೇವಸ್ಥಾನಕ್ಕೆ, ಹೊಸನಾಡು. ಹೊಸನಾಡು ಅಂದರೆ ತಿಳ್ಕೊಳ್ಬೇಡಿ ಏನು ಹೊರನಾಡು ಅಂತ, ಇದು ನಮ್ಮ ದಕ್ಷಿಣ ಕನ್ನಡದಲ್ಲಿ ಇರುವಂಥದ್ದು ಹೊಸನಾಡು ಅಂದರೆ ಕೊಡ್ಯಡ್ಕ. ಕೇಳಿರ್ಬೋದು ಹೆಚ್ಚಿನವರು ಕೊಡ್ಯಡ್ಕ ಅನ್ನಪೂರ್ಣೇಶ್ವರಿ ಟೆಂಪ್ ದೇವಸ್ಥಾನ ಹೆಚ್ಚಿನವರಿಗೆ ಗೊತ್ತಿದೆ. ಅದು ಕೂಡ ನಾನು ವಿಡಿಯೋ ಮಾಡ್ತಿದ್ದೇನೆ. ಅದು ಇನ್ನು ಇನ್ನಷ್ಟು ಕೆಲವರಿಗೆ ಗೊತ್ತಿಲ್ಲದವರಿಗೆ ನಾನು ಈ ವಿಡಿಯೋವನ್ನು ಇರ್ತಿದ್ದೇನೆ. ಇದು ನಮ್ಮ ಮ್ಯಾಂಗ್ಳೂರಿನಿಂದ ಸಾಧಾರಣ ಒಂದು ಮೂವತ್ತೈದು ಕಿಲೋಮೀಟರ್ ಇದೆ. ಅದೇ ರೀತಿ ಮೂಡಬಿದಿರೆಯಿಂದ ಒಂದು ಒಂದು ಹದಿನೈದು ಹದಿನೇಳು ಕಿಲೋಮೀಟರ್ ಇದೆ ಅಷ್ಟೇ. ನಿಮಗೆ ನಿಮಗೆ ಎಸ್ ತೋರಿಸ್ತೇನೆ, ಅಮ್ಮನವರ ದರ್ಶನ ಪಡಿಸ್ತೇನೆ. ವಿಡಿಯೋ ಕೊನೆ ತನಕ ನೋಡಿ, ಚೆನ್ನಾಗಿರುತ್ತೆ. ಎಸ್ ಹಾಯ್ ಹಲೋ ನಮಸ್ಕಾರ ಗೈಸ್, ನಾನು ಇವತ್ತು ಬಂದ ಶ್ರೀದೇವಿ ಅನ್ನಪೂರ್ಣೇಶ್ವರಿ ಕ್ಷೇತ್ರ ಹೊಸನಾಡು ಕೊಡ್ಯಡ್ಕ. ಇದು ಕೇವಲ ನಮ್ಮ ಮೂಡಬಿದ್ರೆಯಿಂದ ಕೇವಲ ಹದಿನೈದು ಕಿಲೋಮೀಟರ್, ಅದೇ ರೀತಿ ಮ್ಯಾಂಗ್ಳೂರಿನಿಂದ ಮೂವತ್ತೈದು ಕಿಲೋಮೀಟರ್ ಇದೆ. ಇದು ಹೊರನಾಡಲ್ಲ, ಇದು ಹೊಸನಾಡು. ಇದು ನಮ್ಮ ದಕ್ಷಿಣ ಕನ್ನಡದಲ್ಲಿ ಇರೋದು. ಅಂದರೆ ಮ್ಯಾಂಗ್ಳೂರಿನಿಂದ ಮೂವತ್ತೈದು ಕಿಲೋಮೀಟರ್ ಇದೆ. ಅದೇ ರೀತಿ ಮೂಡಬಿದ್ರೆಗೆ ಬಂದರೆ ಅದೇ ಬೇರೆ ಬೇರೆ ಕಡೆಯಿಂದ ಒಂದು ಸ್ವಲ್ಪ ಡಿಫ್ರೆಂಟ್ ಇದೆ. ಎಸ್, ನಾನು ಮೈನ್ ಆಗಿ ಮೇಜರಾದ ಏರಿಯಾದಿಂದ ನಾನು ಹೇಳಿದೆ. ಅದೇ ರೀತಿ ನೋಡ್ಬೋದು, ಇಲ್ಲಿ ಎಂಟ್ರೆನ್ಸ್ ಆಗುವಾಗನೇ ತುಂಬಾ ಸುಂದರವಾದಂಥ ಗಾರ್ಡನ್ ಕೂಡ ಇದೆ. ಅದೇ ನೋಡ್ಬೋದು, ಇಲ್ಲಿ ನಮ್ಮ ಆಂಜನೇಯ ದೇವರ ದೊಡ್ಡದಾದ ಮೂರ್ತಿ ಇದೆ. ಅದೇನು ಗೊತ್ತಿಲ್ಲ, ವರ್ಕ್ ಆಗ್ತಿದೆ ಇಲ್ಲಿ, ಸ್ವಲ್ಪ ಮೇಂಟೆನೆನ್ಸ್ ಎಲ್ಲ ಮಾಡ್ತಿದ್ದಾರೆ. ಅದೇ ರೀತಿ ನೋಡ್ತಾ ನೋಡಬೇಕಾದ್ರೆ ಈ ಆಂಜನೇಯನ ವಿಗ್ರಹ ನೋಡಬೇಕಾದ್ರೆ ಏನು ಮೈಂಟೆನೆನ್ಸ್ ಏನು ಮಾಡ್ತಿಲ್ಲ, ತುಂಬಾ ಇದೆಲ್ಲ ಆಗಿದೆ. ಪೈಂಟ್ ತುಂಬ. ನಾನು ಅವತ್ತೇನೋ ತುಂಬ ವರ್ಷಗಳ ನಂತರ ಬಂದು ಬರ್ತಿದ್ದೇನೆ ಇಲ್ಲಿಗೆ. ಏನೋ ಇಲ್ಲಿ ಆಡ ಆಡಳಿತ ಮಂಡಳಿಯು ಅಲ್ಲ, ಇದು ಗೌರ್ಮೆಂಟ್ ಆಗಿ ಏನೋ ಗೊತ್ತಿಲ್ಲ, ಯಾರೋ ಇದು ಮಾಡ್ತಿಲ್ಲ, ಅಂದರೆ ಮೇಂಟೆನೆನ್ಸ್ ಏನಿಲ್ಲ. ಅದೇ ರೀತಿ ಗಾರ್ಡನ್ ಕೂಡ ನೋಡಿ ತುಂಬ ಚೆನ್ನಾಗಿತ್ತು. ನಾನು ಒಂದು ಒಂದು ಸಾಧಾರಣ ಮೊದಲು ಬರುವಾಗ ತುಂಬಾ ಗಾರ್ಡನ್ ಚೆನ್ನಾಗಿತ್ತು ತುಂಬ ನೋಡಲಿಕ್ಕೆ. ಅದೇ ಈಗ ಈಗ ಏನೂ ಗೊತ್ತಿಲ್ಲ, ಮೇಂಟೆನೆನ್ಸ್ ಏನು ಇಲ್ಲ ಆಗಿರಬೇಕು ಮೋಸ್ಟ್ಲಿ.
ಸೊ ಅಲ್ಲಿ ಏನೋ ಬರಡು ಬರಡಾಗಿದೆ. ಇಲ್ಲಿ ಆನೆ ಕೂಡ ಇತ್ತು. ನಾನು ಇವತ್ತು ಹೋದಾಗ ಆನೆ ಕೂಡ ಇರಲಿಲ್ಲ. ನಾನು ಕೇಳಲಿಲ್ಲ ಏನು ಆನೆ ಇದೆಯಾ ಇಲ್ಲ ಅಂತ. ಸೊ ಎಸ್, ಹೋಗುವ ಒಳಗಡೆ. ಗಾರ್ಡನ್ ಎಲ್ಲ ತುಂಬ ಚೆನ್ನಾಗಿದೆ, ತುಂಬಾ ಬಿಸಿಲು ಕೂಡ ಇದೆ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ, ನಮ್ಮ ದೇವಾಲಯಗಳನ್ನು ನಾವೇ ತೋರಿಸ್ಬೇಕು ಜನರಿಗೆ, ಎಲ್ಲೆಲ್ಲಿ ಯಾವ ಯಾವ ಏರಿಯಾದಲ್ಲಿ ನಮ್ಮ ಪುಣ್ಯಕ್ಷೇತ್ರಗಳಿವೆ ಅಂತ ತೋರಿಸ್. ಇದು ಹೆಚ್ಚಿನವರಿಗೆ ಗೊತ್ತಿದೆ, ನಮ್ಮ ಮ್ಯಾಂಗ್ಳೂರಲ್ಲಿ ಇದ್ದವರಿಗೆಲ್ಲರಿಗೂ ಗೊತ್ತಿದೆ. ಆದರೆ ಇನ್ನು ಕೆಲವರಿಗೆ ಗೊತ್ತಿರಲಿಕ್ಕಿಲ್ಲ. ಸ್ವಲ್ಪ ಸ್ವಲ್ಪ ಮ್ಯಾಂಗ್ಳೂರಿನಿಂದ ಔಟ್ ಆಫ್ ಸ್ಟೇಷನ್ ಇದ್ದವರು, ಆದರೆ ಕೆಲವು ಏರಿಯಾದವರಿಗೆ ಗೊತ್ತಿರಲಿಕ್ಕಿಲ್ಲ Kodyadka ಅಂದರೆ ಯಾವ ದೇವರಂದರೆ. ನೋಡ್ಬೋದು, ತುಂಬ ಮೊದಲೆಲ್ಲ ತುಂಬಾ ಚೆನ್ನಾಗಿತ್ತು ಅಲ್ಲಿ ಗಾರ್ಡನ್ ಎಲ್ಲ. ಏನೋ ಗೊತ್ತಿಲ್ಲ, ಮೈಂಟೆನೆನ್ಸ್ ಇಲ್ಲ, ಫುಲ್ಲೆಲ್ಲ ಗಿಡ ಮರಗಳೆಲ್ಲ ತುಂಬಾ ಹಾಳಾಗಿದೆ. ಇಲ್ಲಿ ನೋಡ್ಬೋದು, ಇಲ್ಲಿ ತುಂಬಾ ವಿಗ್ರಹಗಳು ಇಟ್ಟಿದ್ದಾರೆ, ಅದು ಕೂಡ ಏನೋ ಮೈಂಟೆನೆನ್ಸ್ ಇಲ್ಲ. ತುಂಬಾ ಏನೋ ಬರಡು ಬರಡಾಗಿ ನಾವು ಹೋದಾಗ ತುಂಬಾ ಬೇಜಾರಾಯಿತು. ಮೊದಲ ಸಲ ಹೋದಾಗ ತುಂಬಾ ಚೆನ್ನಾಗಿತ್ತು, ಹೋಗು ಹೋಗುವ ಇನ್ನೊಮ್ಮೆ ಬರುವ ಅಂತ ಆಗ್ತಿತ್ತು. ಇಲ್ಲಿ ಪಾರ್ಕಿಂಗ್ ಎಲ್ಲ ಇದು ಜನಗಳು ಬಂದು ಕೂಡಲಿಕ್ಕೆ ಫೋಟೋಸ್ ಇಟ್ಟಿದ್ದಾರೆ, ಆದರೆ ಏನು ಮೈಂಟೆನೆನ್ಸ್ ಇಲ್ಲ. ಇದು ಗೌರ್ಮೆಂಟ್ ಆಗಿದ್ದು ಏನೂ ಗೊತ್ತಿಲ್ಲ. ಎಸ್ ಫೈನ್, ನೋಡ್ಬೋದು ನಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರ ಸನ್ನಿಧಾನಕ್ಕೆ ಬಂದಿದ್ದೇನೆ ಇವತ್ತು ನಾನು. ಎಸ್, ನಾವು ಒಳಗೆ ಹೋಗುವ, ಒಳಗೆ ಚಿತ್ರೀಕರಣ ಇಲ್ಲ, ಬಟ್ ನಾನು ನಿಮಗೆ ಹೊರಗಿನ ಕಡೆಯಿಂದ ತೋರಿಸ್ತೇನೆ ಅಷ್ಟೇ. ತುಂಬಾ ಚೆನ್ನಾಗಿದೆ, ತುಂಬಾ ಒಂದು ನೆಮ್ಮದಿ ಸಿಗುತ್ತೆ ಅಂತ ನಾವು ಹೊರನಾಡಿಗೆ ಹೋದಾಗೆ ಫೀಲ್ ಆಗುತ್ತೆ. ಇದು ಒಳಾಂಗಣ. ನಾನು ದೇವರ ಒಳ ವಿಗ್ರಹವನ್ನು ನಾನು ತೋರಿಸಲಿಲ್ಲ, ಒಳಾಂಗಣವನ್ನು ಮಾತ್ರ ನಾನು ಈಗ ತೋರಿಸ್ತಿದ್ದೇನೆ ಯಾವ ರೀತಿ ಇದೆ ಅಂತ. ಏನೋ ಗೊತ್ತಿಲ್ಲ, ತುಂಬಾ ಬೇಜಾರೈತೆ, ಏನೋ ಮೈಂಟೆನೆನ್ಸ್ ಏನಿಲ್ಲ, ಜನಗಳೆಲ್ಲ ಬರ್ತಿಲ್ವಾ ವಿಷಯ ಗೊತ್ತಿಲ್ಲ. ತುಂಬಾ ಯಾಕಂದರೆ ಇಂಥ ಕ್ಷೇತ್ರಗಳಲ್ಲಿ ನಮ್ಮ ಪ್ರವಾಸಿ ಸ್ಥಳವಾಗಿ ಇದಾಗಬೇಕಂದ್ರೆ ಅಯ್ಯಪ್ಪ ಸ್ವಾಮಿಯವರ ವಿಗ್ರಹ ಕೂಡ ಇಲ್ಲಿದೆ, ದೇವಸ್ಥಾನ ಕೂಡ ಇಲ್ಲಿದೆ. ಅದೇ ರೀತಿಯಲ್ಲಿ ಕೆಲವು ಸಂತೆಗಳು ಕೂಡ ಇವೆ, ನೋಡ್ತಿರ್ಬೋದು. ತುಂಬಾ ಚೆನ್ನಾಗಿದೆ. ಬನ್ನಿ, ನಿಮ್ಮ ಫ್ಯಾಮಿಲಿ ಸಮೇತ ಬನ್ನಿ, ಎಂಜಾಯ್ ಮಾಡಿ, ದೇವರ ಅಮ್ಮನವರ ದರ್ಶನವನ್ನು ಪಡೆಯಿರಿ, ನಿಮ್ಮ ಫ್ಯಾಮಿಲಿಗೆಲ್ಲ ಒಳ್ಳೆಯದಾಗಲಿ. ನೋಡ್ಬೋದು ಶಿವದೇವರು ಮತ್ತು ಬರಬೇಕು. ನಮ್ಮ ನಮ್ಮ ದಕ್ಷಿಣ ಕನ್ನಡ ಎಷ್ಟೋ ಪುಣ್ಯಕ್ಷೇತ್ರಗಳಿವೆ. ಇಂಥ ಪುಣ್ಯ ಕ್ಷೇತ್ರಗಳಿಗೆ ನಾವೇ ಭೇಟಿ ನೀಡಬೇಕು, ನಾವೇ ಭೇಟಿ ನೀಡಿ ನಾವೇ ಇದರ ಏಳಿಗೆಯನ್ನು ಮಾಡಬೇಕು. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಗೌರ್ಮೆಂಟ್ ಆದ ಕಾರಣ ತುಂಬಾ ಜನ ಬರೋ ಕಡಿಮೆ. ಸೊ ಇನ್ನಷ್ಟು ನಮ್ಮ ಹಿಂದೂಗಳೇ ಎಚ್ಚರ ವಹಿಸಬೇಕು. ಯಾಕಂದರೆ ನಮ್ಮ ದೇವರು ನಾವು ಯಾಕೆ ಗೌರ್ಮೆಂಟ್ ಆಡಳಿತಕ್ಕೆ ನಾವು ಕೊಡಬೇಕು, ಯಾಕೆ ನಮ್ಮ ನಮ್ಮ ಹಿಂದೂಗಳಿಗೆ ಯಾಕೆ ನಡೆಸಲಿಕ್ಕೆ ಆಗಲ್ವಾ? ಇಲ್ಲಿ ನೋಡ್ಬೋದು ಒಂದೆರಡು ಸ್ಟಾಲ್ಗಳಲ್ಲಿವೆ. ಇಂಥ ನೋಡುವಾಗ ಬನ್ನಿ, ಚಿಕ್ಕ ಚಿಕ್ಕ ಏನಾದರೂ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಏನೋ ಒಂದು ನೀವು ಒಂದು ಪರ್ಚೇಸ್ ಮಾಡಿ. ಅದೇ ರೀತಿ ಇಲ್ಲಿ ಬುಕ್ಕು ಕೂಡ ಇದೆ.
ಎಷ್ಟು ತುಂಬಾ ಚೆನ್ನಾಗಿದೆ. ನಿಮ್ಮ ಫ್ಯಾಮಿಲಿ ಸಮೇತ ಬನ್ನಿ, ಎಂಜಾಯ್ ಮಾಡಿ. ಏನೋ ಫ್ರೀ ಇದ್ದವಾಗ ಏನೋ ಟ್ರಿಪ್ ಎಲ್ಲ ಹೋಗಿ, ನೀವು ಎಲ್ಲೆಲ್ಲಿ ಹೋಗ್ತೀರಿ, ಚಿಕ್ಕಮಗಳೂರು ಆ ಥರ ಇಂಥ ಕ್ಷೇತ್ರಗಳಿಗೆ ಬನ್ನಿ, ಒಂದು ದೇವ ಅಮ್ಮನವರ ದರ್ಶನ ಪಡೆಯಿರಿ, ತುಂಬಾ ಚೆನ್ನಾಗಿರುತ್ತೆ. ಅದೇ ರೀತಿ ನೋಡಬೇಕಾದ್ರೆ ಸಾಯಿ ಬಾಬಾ ಮಂದಿರ ಕೂಡ ಇದೆ. ತುಂಬಾ ಚೆನ್ನಾಗಿದೆ ವಿಗ್ರಹ, ನೋಡುವಾಗ ತುಂಬಾ ಖುಷಿಯಾಗುತ್ತೆ, ತುಂಬ ನೆಮ್ಮದಿ ಕೂಡ ಆಗುತ್ತೆ ಇಲ್ಲಿಗೆ ಬರುವಾಗ. ಈ ಒಂದು ನಿಮ್ಮ ಸಾಯಿಬಾಬಾ ಮಂದಿರ ನೋಡ್ಬೋದು. ಅದೇ ರೀತಿ ನೋಡ್ಬೋದು ಆಂಜನೇಯ ದೇವರ ಎಷ್ಟು ದೊಡ್ಡ ವಿಗ್ರಹಗಳಿದೆ. ಏನೋ ಗೊತ್ತಿಲ್ಲ, ಮೇಂಟೆನೆನ್ಸ್ ಏನು ಮಾಡ್ತಿಲ್ಲ, ಇದರಿಂದ ಸ್ವಲ್ಪ ಏನೋ ಇದಾಗಿದೆ. ಆದಷ್ಟು ಆಡಳಿತ ಮಂಡಳಿಯವರು ಸ್ವಲ್ಪ ಗಮನ ವಹಿಸಬೇಕು ಅಂತ. ಯಾಕಂದರೆ ಇಲ್ಲಿಗೆ ಟೂರಿಸ್ಟ್ ಮಕ್ಕಳ ಪರ ಪ್ರವಾಸ ಸ್ಥಾನ ಕೂಡ ಆಗಿದೆ. ಬರ್ತಾರೆ ಮಕ್ಕಳನ್ನು ಕರ್ಕೊಂಡು ದೂರ ದೂರದಿಂದ ಬರ್ತಾರೆ. ಇಂಥ ಕ್ಷಣ ಇದಿರುವಾಗ ನೋಡಬೇಕು. ಓಕೆ.